ಏನು ನಾನು ಜಿ.ಟಿ.ದೇವೇಗೌಡ ಗೊತ್ತಾ...? ಅವನ್ ಜಡ್ಜ...? ನೋಟಿಸ್ ಕೊಟ್ಟಿದ್ದೆ ನನಗೆ, ಓಕೆ. ಅವ್ನು ಹೇಳಲಿ, ನನ್ನ ಎಲ್ಲಿ ತಪ್ಪು ಮಾಡೋರು ಅಂತ ಹೇಳ್ಬಿಡ್ಲಿ. ಜಿ.ಟಿ. ದೇವೇಗೌಡರು ಹಿಂಗೆ ಮಾಡವ್ರೆ, ಇಂಥ ತಪ್ಪ ಅಂತ ಹೇಳಲಿ. ಅಕ್ಕನ ಮಕ್ಕಳು, ತಂಗಿ ಮಕ್ಕಳು ಬೇಕಾದಷ್ಟು ಜನ ಇದ್ದಾರೆ. ಏನು ನಾನು ಜಿ.ಟಿ.ದೇವೇಗೌಡ ಗೊತ್ತಾ...? ಎದುರ್ಕೊಳ್ಳೋಕ್ಕೆ ಜಿ.ಟಿ.ದೇವೇಗೌಡ ಅವನ ಮುಂದೆ ನಾನು ಹೋಗ್ಬೇಕಾ? ಯಾಕೆ, ಏನಾಗಿದ್ದಾನೆ ಜಡ್ಜ...? ಜಡ್ಜ ಜಡ್ಜ ಇವನು ಹೋಗ್ಬೇಕು ಕೋರ್ಟ್ಗೆ, ಜಡ್ಜು ನನಗೆ ನೋಟಿಸ್ ಕೊಡಬೇಕು, ಅಲ್ಲೋಗಿ ಹೇಳೋದು. ಇವನ ಮುಂದೆ ಯಾರೋಗಿ ಹೇಳ್ತಾರೆ? ಯಾರಪ್ಪ ಹೇಳ್ತಾರೆ? ಆ ಮತ್ತೆ ಏನು ನಾನು ಜಿ.ಟಿ.ದೇವೇಗೌಡ ಗೊತ್ತಾ...? ಅವನ್ ಜಡ್ಜ...? ನೋಟಿಸ್ ಕೊಟ್ಟಿದ್ದೆ ನನಗೆ, ಓಕೆ. ಅವ್ನು ಹೇಳಲಿ, ನನ್ನ ಎಲ್ಲಿ ತಪ್ಪು ಮಾಡೋರು ಅಂತ ಹೇಳ್ಬಿಡ್ಲಿ. ಜಿ.ಟಿ. ದೇವೇಗೌಡರು ಹಿಂಗೆ ಮಾಡವ್ರೆ, ಇಂಥ ತಪ್ಪ ಅಂತ ಹೇಳಲಿ. ಅಕ್ಕನ ಮಕ್ಕಳು, ತಂಗಿ ಮಕ್ಕಳು ಬೇಕಾದಷ್ಟು ಜನ ಇದ್ದಾರೆ. ಏನು ನಾನು ಜಿ.ಟಿ.ದೇವೇಗೌಡ ಗೊತ್ತಾ...? ಎದುರ್ಕೊಳ್ಳೋಕ್ಕೆ ಜಿ.ಟಿ.ದೇವೇಗೌಡ ಅವನ ಮುಂದೆ ನಾನು ಹೋಗ್ಬೇಕಾ? ಯಾಕೆ, ಏನಾಗಿದ್ದಾನೆ ಜಡ್ಜ...? ಜಡ್ಜ ಜಡ್ಜ ಇವನು ಹೋಗ್ಬೇಕು ಕೋರ್ಟ್ಗೆ, ಜಡ್ಜು ನನಗೆ ನೋಟಿಸ್ ಕೊಡಬೇಕು, ಅಲ್ಲೋಗಿ ಹೇಳೋದು. ಇವನ ಮುಂದೆ ಯಾರೋಗಿ ಹೇಳ್ತಾರೆ? ಯಾರಪ್ಪ ಹೇಳ್ತಾರೆ? ಆ ಮತ್ತೆ?